ವೀಕ್ಷಕರೇ, ನೂರಾರು ಇರುವೆಗಳು ವೃತ್ತಾಕಾರದಲ್ಲಿ ಚಲಿಸುವುದನ್ನು ನೀವು ಎಂದಾದರೂ ನೋಡಿದ್ದೀರಾ? ಇದು ಆ್ಯಂಟ್ ಮಿಲ್ ಎಂಬ ಬಹಳ ಪ್ರಸಿದ್ಧ ವಿದ್ಯಮಾನವಾಗಿದೆ. ಇದನ್ನು death spiral ಅಥವಾ ಸಾವಿನ ಇರುವೆ ಸುರುಳಿ ಎಂದು ಕೂಡ ಕರೆಯುತ್ತಾರೆ. ಏನಿದು death spiral? ಬನ್ನಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. death spiral ವಿದ್ಯಮಾನವು ಕೆಲವು ಇರುವೆ ಜಾತಿಗಳಲ್ಲಿ ಸಂಭವಿಸುವ ಒಂದು ವಿದ್ಯಮಾನವಾಗಿದೆ. ಇರುವೆಗಳು ಆಹಾರ ಹುಡುಕಾಟಕ್ಕಾಗಿ ಸುಮಾರು ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಇರುವೆಗಳು ಆಹಾರದ ಹುಡುಕಾಟವನ್ನು ಪ್ರಾರಂಭಿಸುತ್ತದೆ. ಇದರಲ್ಲಿ ಇರುವೆಗಳು ತಮ್ಮ ವಾಸಸ್ಥಾನದಿಂದ ಆಹಾರದ ಮೂಲದವರೆಗೂ ಅವು ಫೆರೋಮೋನ್ ಟ್ರೈಲ್ಸ್ ಎಂಬ ದ್ರವ್ಯವನ್ನು ಬಿಡುತ್ತಾ ಹೋಗುತ್ತದೆ. ಇದರಿಂದ ಈ ಫೆರೋಮೋನ್ ಟ್ರೈಲ್ಸನ್ನು ಹಿಂಬಾಲಿಸುತ್ತಾ ಎಲ್ಲ ಇರುವೆಗಳು ಅದನ್ನು ಹಿಂಬಾಲಿಸುತ್ತಾ ಹೋಗುತ್ತಿರುತ್ತವೆ. ಈ ರೀತಿಯ ಆಹಾರ ಹುಡುಕಾಟವು ಇರುವೆಗಳಿಗೆ ಎಲ್ಲ ಸಮಯದಲ್ಲೂ ಯಶಸ್ಸನ್ನು ತಂದುಕೊಡುವುದಿಲ್ಲ. ಆಹಾರ ಹುಡುಕಾಟದ ಈ ಗುಂಪಿನಲ್ಲಿ ಆರ್ಮಿ ಆ್ಯಂಟ್ ಅಥವಾ ಸೈನಿಕ ಇರುವೆಗಳು ಹೆಚ್ಚಿನ ಸಂಖ್ಯೆಯಲ್ಲಿರುತ್ತವೆ. ಹಾಗೆ ಈ ಆರ್ಮಿ ಆ್ಯಂಟ್ಗಳಿಗೆ ಕಣ್ಣುಗಳು ಕಾಣುವುದಿಲ್ಲ. ಇವು ಕೇವಲ ಫೆರೋಮೋನ್ ಟ್ರೈಲ್ ದ್ರವ್ಯವನ್ನು ಹಿಂಬಾಲಿಸುತ್ತಾ ಹೋಗುತ್ತದೆ. ಇರುವೆಗಳು ದಟ್ಟವಾದ ಅರಣ್ಯದಲ್ಲಿ ಆಹಾರದ ಹುಡುಕಾಟಕ್ಕಾಗಿ ಹೊರಡುವಾಗ ತಾವು ಫೆರೋಮೋನ್ ಟ್ರೈಲ್ ದ್ರವ್ಯವನ್ನು ಹಿಂಬಾಲಿಸಲು ಸಾಧ್ಯವಾಗುವುದಿಲ್ಲ. ಈ ಸಮಯದಲ್ಲಿ ಯಾವುದಾದರೊಂದು ನಾಯಕ ಇರುವೆ ತನ್ನ ಮಾರ್ಗದಿಂದ ಸ್ಥಾನಪಲ್ಲಟ ಮಾಡಿದಾಗ ಈ ಆರ್ಮಿ ಆ್ಯಂಟ್ ತನ್ನ ದಾರಿ ತಪ್ಪಿ ತಾನು ಹೋಗುತ್ತಿರುವ ದಾರಿ ಸರಿಯೆಂದು ಅದರ ಹಾದಿಯಲ್ಲೇ ಸಾಗುತ್ತಾ ಹೋಗುತ್ತದೆ. ಇದರಿಂದ ಅದರ ಹಿಂದೆ ಬರುವ ಇರುವೆಗಳು ಅದನ್ನು ಹಿಂಬಾಲಿಸುತ್ತಾ ಈ ರೀತಿ ಒಂದು ಸುರುಳಿಯನ್ನು ಉಂಟು ಮಾಡುತ್ತವೆ. ಇದು ಕೇವಲ ಒಂದೆರಡು ನಿಮಿಷ, ಗಂಟೆ ಅಲ್ಲದೆ ಹಲವು ದಿನಗಳವರೆಗೆ ನಡೆಯುತ್ತವೆ. ಇವು ಹೀಗೆ ಒಂದನ್ನೊಂದು ಹಿಂಬಾಲಿಸುತ್ತಾ ಹಸಿವು, ನಿರ್ಜಲೀಕರಣ, ತೀವ್ರ ಬಳಲಿಕೆಯಿಂದ ಅವು ಸಾಯುವವರೆಗೂ ಕೂಡ ಈ ವೃತ್ತಾಕಾರದ ಚಲನೆಯು ಮುಂದುವರಿಯುತ್ತದೆ. ಇದನ್ನು death spiral ಅಥವಾ ಇರುವೆಯ ಸಾವಿನ ಸುರುಳಿ ಎಂದು ಕರೆಯುತ್ತಾರೆ. ಇದೇ ರೀತಿ ಮತ್ತಷ್ಟು ವಿಶಿಷ್ಟ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.